ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ಮುಂದೆ ಇರ್ತಕ್ಕಂತಹ ಕೆ ಎಸ್ ಫಿಲಿಮ್ಸ್ಗಾಗಿ, ಮುಂದೆ ಇರ್ತಕ್ಕಂತಹ ಪಿ ಎಸ್ ಎ ಪರೀಕ್ಷೆಗಾಗಿ, ಮುಂದೆ ಇರ್ತಕ್ಕಂತಹ ಪಿ ಡಿ ಒ ಪರೀಕ್ಷೆಗಾಗಿ ಹಾಗೂ ವಿ ಎ ಒ ಪರೀಕ್ಷೆಗಾಗಿ ಹಾಗೂ ಬೇರೆ ಬೇರೆ ಪರೀಕ್ಷೆಗಳಿಗಾಗಿ ಒಬ್ಬ ಸ್ಪರ್ಧಾರ್ಥಿ ಯಾವ ವಿಚಾರವನ್ನು ಕಂಪಲ್ಸರಿ ಓದಬೇಕು ಅಂದರೆ ಪ್ರಮುಖ ವಾಯುಮಾಲಿನ್ಯ ಕಾರಕಗಳು ಹಾಗೂ ಅವುಗಳ ಪರಿಣಾಮಗಳು, ಜೊತೆಗೆ ಪ್ರಮುಖ ಜಲಮಾಲಿನ್ಯ ಕಾರಕಗಳು ಹಾಗೂ ಅವುಗಳ ಪರಿಣಾಮಗಳು. ಈ ಟಾಪಿಕ್ಸನ್ನು ಸ್ಪರ್ಧಾರ್ಥಿಗಳು ಓದೋದ್ರಿಂದ ಕಂಪಲ್ಸರಿ ಎರಡು ಅಥವಾ ಮೂರು ಪ್ರಶ್ನೆ ಕವರ್ ಆಗುತ್ತೆ. ಜೊತೆಗೆ ಮ್ಯಾಚ್ the followings match the ಫಾಲೋಯಿಂಗ್ಸನ್ನು ನೀವು ನೀಟಾಗಿ ಅಟೆಂಡ್ ಮಾಡ್ಬೋದು. ಈ ಟಾಪಿಕ್ಗಳ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಬಂದಿದ್ದಾವೆ. ಈ ಒಂದು ಟಾಪಿಕ್ಸ್ ಮೇಲೆ ಹೆಚ್ಚು ಮ್ಯಾಚ್ the following ಆಗಿದೆ. ಈ ಒಂದು ಟಾಪಿಕ್ಸ್ಗಳ ಮೇಲೆ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು ಅತಿ ಹೆಚ್ಚು ಮಾಡಿದ್ದಾರೆ, ಅತಿ ಹೆಚ್ಚು ಪ್ರಶ್ನೆಗಳು ಬಂದಿದ್ದಾವೆ. ಆ ವಿಚಾರಗಳನ್ನು ಈ ಥರದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಮೊದಲ ಟಾಪಿಕ್ ಪ್ರಮುಖ ವಾಯುಮಾಲಿನ್ಯ ಪ್ರಮುಖ ವಾಯುಮಾಲಿನ್ಯ ಕಾರಕಗಳು ಮತ್ತು ಅವುಗಳ ಪರಿಣಾಮಗಳು. ಎ ಭಾಗದಲ್ಲಿ pollutants, important air pollutants. B ಭಾಗದಲ್ಲಿ ಎಫೆಕ್ಟ್ಸ್, ಯಾವ ಯಾವ ವಾಯು ಮಾಲಿನ್ಯ ಕಾರಕದಿಂದ ಏನೇನು ತೊಂದರೆಗಳಾಗುತ್ತೆ ಅಂತ. ಅಲ್ಲಿ ಒಂದೇದು ಸಲ್ಫರ್ ಆಕ್ಸೈಡ್ಗಳ ಕಣಗಳು. ಸಲ್ಫರ್ ಆಕ್ಸೈಡ್ಗಳ ಕಣಗಳು ನಮ್ಮ ಬಾಡಿಗೆ ಬಂದಾಗ ಏನು ತೊಂದರೆ ಆಗುತ್ತೆ? ಶ್ವಾಸನಾಳ ಸಂಬಂಧಿ ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ. ಯಾವ ಪೊಲ್ಯೂಟೆಂಟ್ಸಿಂದ? ಸಲ್ಫರ್ ಆಕ್ಸೈಡ್ಗಳ ಕಣಗಳಿಂದ. ಮತ್ತೊಂದು very very important, it's very very important. ಇದ್ರ ಮೇಲೆ ಪ್ರಶ್ನೆ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ. ಯಾವುದದು? Carbon monoxide. ಏನು ತೊಂದರೆ ಆಗುತ್ತೆ? ಆಸ್ಫಿಕ್ಸಿಯಾ ಕಾಯಿಲೆ ಬರುತ್ತೆ, ಜೊತೆಗೆ ಉಸಿರುಗಟ್ಟುವಿಕೆ, ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ, ರಕ್ತದಲ್ಲಿ ಆಕ್ಸಿಜನ್ ಸಂಚಾರ ರಕ್ತದಲ್ಲಿ ಆಕ್ಸಿಜನ್ ಸಂಚಾರ ಕುಂಠಿತಗೊಳ್ಳುತ್ತೆ, ಜೊತೆಗೆ ಆಯಾಸ ಆಗುತ್ತೆ. ನಮ್ಮ ಬಾಡಿ ಎನರ್ಜಿ ಲೆವೆಲ್, ನಮ್ಮ ದೇಹದ ಬಾಡಿ ಎನರ್ಜಿ ಲೆವೆಲ್ ಏನಾಗುತ್ತೆ? ಚೈತನ್ಯ ಮಟ್ಟ ಕುಗ್ಗುತ್ತೆ, ಹೆಡ್ಡೇಕ್ ಬರುತ್ತೆ. ಅದು ಕಾರಣ ಯಾವ ಗ್ಯಾಸು? Carbon monoxide. ನೋಡಿ ಇಲ್ಲಿ ಯಾವ ಪಾಯಿಂಟನ್ನು? ಉಸಿರುಗಟ್ಟುವಿಕೆ, ಉಸಿರುಗಟ್ಟುವಿಕೆಯನ್ನು ಮೊನ್ನೆ ಮೊನ್ನೆ ಕೇಳಿದ್ದಾರೆ. ಅದು ಕಾರಣ ಯಾವ ಕೆಮಿಕಲು, ಯಾವ ಪೊಲ್ಯೂಟೆಂಟು? Carbon monoxide. Okay, ಮತ್ತೊಂದು ಮತ್ತೊಂದು very very important, carbon dioxide ಅಂತ ಬರ್ಬೋದು ಅಥವಾ ಹಸಿರು ಮನೆ ಅನಿಲಗಳು ಅಂತ ಬರ್ಬೋದು. ಏನ್ ತೊಂದರೆ ಆಗುತ್ತೆ? ಭೂತಾಪದ ಏರಿಕೆ ಆಗುತ್ತೆ, ಜೊತೆಗೆ ಹಸಿರು ಮನೆ ಪರಿಣಾಮ ಉಂಟಾಗುತ್ತೆ. ಯಾವ ಪೊಲ್ಯೂಟೆಂಟ್ಸ್ ಇಂದ? ಕಾರ್ಬನ್ ಡೈಆಕ್ಸೈಡ್ ಅಂತ ಆಪ್ಷನ್ ಬರ್ಬೋದು ಅಥವಾ ಆಪ್ಷನ್ ಹಸಿರು ಮನೆ ಅನಿಲಗಳು. ಈ ಒಂದು ಪೊಲ್ಯೂಟೆಂಟ್ಸ್ ಇಂದ ಭೂತಾಪದ ಏರಿಕೆ ಆಗುತ್ತೆ, ಗ್ಲೋಬಲ್ ವಾರ್ಮಿಂಗ್ ಆಗುತ್ತೆ, ಜೊತೆಗೆ ಹಸಿರು ಮನೆ ಪರಿಣಾಮ ಉಂಟಾಗುತ್ತೆ, ಗ್ರೀನ್ ಹೌಸ್ ಎಫೆಕ್ಟ್ ಉಂಟಾಗುತ್ತೆ. Very very important. ಮತ್ತೊಂದು ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ಗಳು. This also very very important. Nitrogen ಆಕ್ಸೈಡ್ಗಳು ಅಥವಾ ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ಗಳು ಅಥವಾ ಸಲ್ಫರ್ ಡೈಆಕ್ಸೈಡ್ ಏನ್ ತೊಂದರೆ ಆಗುತ್ತೆ? ಆಸಿಡ್ ರೈನ್, ಆಮ್ಲ ಮಳೆ ಬರುತ್ತೆ. ಜೊತೆಗೆ ಐತಿಹಾಸಿಕ ಕಟ್ಟಡಗಳ ಬಣ್ಣ ಏನಾಗುತ್ತೆ? ಬದಲಾಗುತ್ತೆ, ಬಿರುಕಾಗುತ್ತೆ. ಒಟ್ಟಾರೆ ಆಮ್ಲ ಮಳೆಗೆ ಕಾರಣವಾದ ಆಕ್ಸೈಡ್ಗಳು ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ಗಳು. Very very important. ಈ ಪ್ರಶ್ನೆ ಪದೇ ಪದೇ ಬಂದಿದೆ, ಪುನಃ ಬರ್ಬೋದು. ಮತ್ತೊಂದು ಓಝೋನ್ ಏನ್ ತೊಂದರೆ ಆಗುತ್ತೆ? ರೆಸ್ಪಿರೇಟರಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ರೆಸ್ಪಿರೇಟರಿ ತೊಂದರೆಗಳು ಉಂಟಾಗ್ತವೆ, ಉಸಿರಾಟದ ತೊಂದರೆಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಯಾವ ಪೊಲ್ಯೂಟೆಂಟ್ಸ್ ಇಂದ? ಓಝೋನ್ ಇಂದ. ಓಕೆ, ಮತ್ತೊಂದು ಹೈಡ್ರೋಕಾರ್ಬನ್ಗಳು, ಇಂಡಸ್ಟ್ರಿಯಿಂದ ಬರುವ ಇಂಡಸ್ಟ್ರಿಗಳಿಂದ ಬರುವ ಹೊಗೆಯಲ್ಲಿ ಇರ್ತಕ್ಕಂತಹ ಪೊಲ್ಯೂಟೆಂಟ್ಸ್ ಯಾವುದು? ಹೈಡ್ರೋಕಾರ್ಬನ್ಗಳು. ಏನ್ ತೊಂದರೆ ಆಗುತ್ತೆ? ದ್ಯುತಿ ರಾಸಾಯನಿಕ ಸ್ಮಾಗ್ ಉಂಟಾಗುತ್ತೆ. ಹೊಗೆ ಪ್ಲಸ್ ಇಬ್ಬನಿ, ಇಂಡಸ್ಟ್ರಿಯಿಂದ ಹೊಗೆ ಬರುತ್ತೆ, ಆ ಹೊಗೆಯಲ್ಲಿ ಹೈಡ್ರೋಕಾರ್ಬನ್ಸ್ ಇರುತ್ತೆ. ಈ ಬಂದಂಥ ಹೈಡ್ರೋಕಾರ್ಬನ್ಗಳು ಮೀನ್ಸ್ ಹೊಗೆ ಇಬ್ಬನಿಯೊಂದಿಗೆ, ಫಾಗ್ನೊಂದಿಗೆ ಮೀನ್ಸ್ ರಿಯಾಕ್ಟ್ ಆದಾಗ ಸನ್ಲೈಟಲ್ಲಿ, ಸೂರ್ಯ ಬೆಳಕಿನ ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಹೊಗೆ ಮತ್ತು ಇಬ್ಬನಿ ಮಿಕ್ಸ್ ಆದಾಗ ಬರುವ ವಿಷವಸ್ತು ಯಾವುದು? ಸ್ಮಾಗ್. ಜೊತೆಗೆ ಲಂಗ್ ಕ್ಯಾನ್ಸರ್ ಸಹ ಬರ್ಬೋದು, ಲಂಗ್ ಕ್ಯಾನ್ಸರ್ ಸಹ ಬರ್ಬೋದು. ಮತ್ತೊಂದು ಆಸ್ಬೆಸ್ಟಾಸ್ ಏನ್ ತೊಂದರೆ ಆಗುತ್ತೆ? ಲಂಗ್ ಕ್ಯಾನ್ಸರ್ ಜೊತೆಗೆ ಆಸ್ಬೆಸ್ಟೋಸಿಸ್, ಆಸ್ಬೆಸ್ಟೋಸಿಸ್ ಬರೋದಕ್ಕೆ ತುತ್ತಾಗ್ತೀವಿ. ಈಗ ಬಂದಿದೆ ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನ ಪದೇ ಪದೇ ಕೇಳ್ತಾ ಇದ್ದಾರೆ, arsenic. It's very very important. ಏನ್ ತೊಂದರೆ ಆಗುತ್ತೆ?
ಲಂಗಕ್ಕೆ ಮೀನ್ಸ್ ಲಂಗ್ ಕ್ಯಾನ್ಸರ್ ಉಂಟಾಗುತ್ತೆ. ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಏನೋ, ಕಪ್ಪು ಕಾಲು ರೋಗ ಬರುತ್ತೆ ಅಥವಾ ಕಪ್ಪು ಪಾದದ ರೋಗ, black foot disease. Black foot disease ಕಾರಣ ಯಾವ ಒಂದು ಪೊಲ್ಯೂಟೆಂಟು? Arsenic. Very very important. ಮತ್ತೊಂದು ಅಲರ್ಜಿ ಕಾರಕಗಳು, ಅಲರ್ಜೆನ್ಸ್ ಏನಂದ್ರೆ ಏನು ತೊಂದರೆ ಆಗುತ್ತೆ? ಅಸ್ತಮ ಬರುತ್ತೆ, ಜೊತೆಗೆ ಮೂಗು ಸೋರುವುದು, ಮೂಗು ಮೀನ್ಸ್ ನೆಗಡಿ ಆಗುತ್ತೆ, ಕೋಲ್ಡ್ ಆಗುತ್ತೆ. ಓಕೆ, ನೆಕ್ಸ್ಟ್ ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್ ಕ್ಲೋರೋಫ್ಲೋರೋಕಾರ್ಬನ್ ಅಥವಾ ಸಿ ಎಫ್ ಸಿ ಅಂತೀವಿ, ಆಯ್ತು. ಅದ್ರ ಜೊತೆಗೇನೋ ಕ್ಲೋರಿನ್. ಆಪ್ಷನ್ ಹಿಂಗೂ ಬರ್ಬೋದು, ಸಿ ಎಫ್ ಸಿ ಅಂತ ಬರ್ಬೋದು, ಅಥವಾ ಸಿಂಪಲ್ ಆಪ್ಷನ್ ಏನೋ ಕ್ಲೋರಿನ್ ಅಂತ ಬರ್ಬೋದು. ಏನ್ ತೊಂದರೆ ಆಗುತ್ತೆ? ಓಝೋನ್ ಡೆಪ್ಲೇಷನ್ ಆಗುತ್ತೆ, ಓಝೋನ್ ನಾಶ ಆಗುತ್ತೆ. ಓಝೋನ್ ನಾಶಕ್ಕೆ ಕಾರಣವಾದ ಕೆಮಿಕಲ್ ಯಾವುದು? Okay, C F C, chlorofluorocarbon. Ozone ನಾಶಕ್ಕೆ ಕಾರಣವಾದಂತಹ ಗ್ಯಾಸ್ ಯಾವುದು? ಕ್ಲೋರಿನ್. ಹಾಗಾಗಿ ಸಿ ಎಫ್ ಸಿ ಎಂಬ ಆಪ್ಷನ್ ಬರದೇ ಹೋದಾಗ ಯಾವ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ? ಕ್ಲೋರಿನ್ಗೆ ನೀವು ಶೇಡ್ ಮಾಡಬೇಕಾಗತ್ತೆ ಓಝೋನ್ ನಾಶಕ್ಕೆ ಕಾರಣ ಅಂದಾಗ. ಮತ್ತೊಂದು ಸೀಸ, ಲೆಡ್. ಲೆಡ್ಡಿಂದ ಏನಾಗುತ್ತೆ? ಪ್ಲೆಂಬಿಸಮ್ ರೋಗ ಬರುತ್ತೆ, ಪ್ಲೆಂಬಿಸಮ್ ರೋಗ ಬರುತ್ತೆ, ಮೆದುಳಿನ ಉರಿಯೂತ ಬರುತ್ತೆ, ಜೊತೆಗೆ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. ಯಾವ ಕೆಮಿಕಲಿಂದ? ಸೀಸದಿಂದ. ಇವತ್ತು ವೃತ್ತಪತ್ರಿಕೆ ಮೂಲಕ, ನ್ಯೂಸ್ ಪೇಪರ್ ವೃತ್ತಪತ್ರಿಕೆ ಮೂಲಕ ಏನಾಗ್ತಾ ಇದೆ? ವೃತ್ತಪತ್ರಿಕೆ ಮೂಲಕ ಜೊತೆಗೆ ಯಾವ ನಗರಗಳು ಹೆಚ್ಚು ಪಲ್ಯೂಟ್ ಆಗಿದವೋ ಅಂತಹ ನಗರಗಳ ಗಾಳಿ ಮೂಲಕ, ನ್ಯೂಸ್ ಪೇಪರ್ ಮೂಲಕ ಇವತ್ತು ಲೆಡ್ ಏನಾಗ್ತಾ ಇದೆ? ಸೀಸ ನಮ್ಮ ಬಾಡಿಯನ್ನ ಸೇರ್ತಾ ಇದೆ. ಮತ್ತೊಂದು ಯು ವಿ ಬಿ ಕಿರಣಗಳು, ಯು ವಿ ಬಿ ಕಿರಣಗಳು ಏನ್ ತೊಂದರೆ ಆಗುತ್ತೆ? ಇಮಾಂಧತೆ, ಹಿಮಗುರುಡುತನ, ಬ್ಲೈಂಡ್ನೆಸ್. ಯು ವಿ ಬಿ ವಿಕಿರಣಗಳು ಏನ್ ತೊಂದರೆ ಆಗುತ್ತೆ? ಹಿಮಕುರುಡುತನ, ಹಿಮಾಂಧತೆಗೆ ನಾವು ತುತ್ತಾಗ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಜೊತೆಗೆ ಸಿಲಿಕಾ ಕಣಗಳು ಅಥವಾ ಮರಳು, ಎಸ್ ಐ ಓ ಟು ಅಂತೀವಿ. ಯಾವ ರೋಗ ತುತ್ತಾಗ್ತೀವಿ? ಸಿಲಿಕೋಸಿಸ್, ಜಲ್ಲಿ ಹೊಡಿತಕ್ಕಂಥವ್ರು. ಓಕೆ, ಜೊತೆಗೆ ಮೈನಿಂಗಲ್ಲಿ ಕೆಲಸ ಮಾಡ್ತಕ್ಕಂತಹ ಲೇಬರ್ಸು, ಸಿಮೆಂಟ್ ಫ್ಯಾಕ್ಟ್ರಿ ಲೇಬರ್ಸು, ಗಾಜಿನ ಫ್ಯಾಕ್ಟ್ರಿ ಲೇಬರ್ಸ್, ಆಯ್ತಾ? ಈ ಎಲ್ಲ ಜಾಗದಲ್ಲಿ ಧೂಳು ಮೀನ್ಸ್ ಡಸ್ಟ್ ಅಂದ್ರೆ ಸಿಲಿಕಾ ಕಣಗಳು ಇರ್ತವೆ. ಆ ಸಿಲಿಕಾ ಕಣಗಳು ನಮ್ಮ ಲಂಗ್ಸ್ ಅನ್ನ ಸೇರ್ತಾ ಸೇರ್ತಾ ಬರೋ ರೋಗ ಯಾವುದು?
ಸಿಲಿಕೋಸಿಸ್ ಎಂಬ ರೋಗಕ್ಕೆ ತುತ್ತಾಗ್ತೀವಿ. ಜೊತೆಗೆ ಸಿಗರೇಟ್ ಸ್ಮೋಕ್, ಸಿಗರೇಟ್ ಹೊಗೆ ಯಾವ ರೋಗದ ಬರುತ್ತೆ? ಯಾವ ರೋಗ? ಎಂಫಿಸೀಮಾ ರೋಗ ಬರುತ್ತೆ. ಸಿಗರೇಟ್ ಹೊಗೆ, ಸಿಗರೇಟ್ ಸ್ಮೋಕ್ ಇಂದ ಬರೋ ರೋಗ ಯಾವುದು? Emphysema. Very very important. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದ್ ನಾಲ್ಕು ಪಾಯಿಂಟ್ ತಗೊಂಡು ಮ್ಯಾಥ್ಸ್ ಆಫ್ ಫಾಲೋಯಿಂಗ್ ಮಾಡ್ತಾರೆ. ಇಲ್ಲಿ ಒಂದು ನಾಲ್ಕು ಪಾಯಿಂಟ್ಗಳನ್ನು ತಗೊಂಡು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಅತಿ ಹೆಚ್ಚು ಮಾಡಿದ್ದಾರೆ, ಪುನಃ ಮಾಡ್ಬೋದು. ವೆರಿ ವೆರಿ ಇಂಪಾರ್ಟೆಂಟು, ಸ್ಪರ್ಧಾರ್ಥಿಗಳನ್ನ ಓದಲೇಬೇಕು. ಎಸ್ ಸ್ನೇಹಿತರೆ, ಇಲ್ಲೊಂದು ಬುಕ್ ಕಾಣ್ತಾ ಇದೆ, ಫೋರ್ ಜಿ ಪರಿಸರ, ಫೋರ್ ಜಿ ಪರಿಸರ ಪ್ರಶ್ನೋತ್ತರಗಳು. ಇದು ಒಂದನೇ ಮುದ್ರಣ ಇತ್ತು, ಇವಾಗ ಕಂಪ್ಲೀಟ್ ರಿವೈಸ್ ಆಗಿ, ಕಂಪ್ಲೀಟ್ ರಿವೈಸ್ ಆಗಿ ಅಂದ್ರೆ ಪರಿಶುದ್ಧ ಎರಡನೇ ಮುದ್ರಣ ಮಾರುಕಟ್ಟೆಗೆ ಬರುತ್ತಿದೆ. ಮುಂದೆ ಇರ್ತಕ್ಕಂತಹ ಕೆ ಎಸ್ ಫಿಲಿಮ್ಸ್ಗಾಗಿ, ಆಯ್ತಾ, ಪಿ ಎಸ್ ಎ ಪರೀಕ್ಷೆಗಾಗಿ, ವಿ ಎ ಒಗಾಗಿ, ಜೊತೆಗೆ ಪಿ ಡಿ ಒಗಾಗಿ ಈ ಒಂದು ಪುಸ್ತಕವನ್ನ ಅಪ್ಡೇಟ್ ಮಾಡಿದ್ದೀನಿ. ವಿಶೇಷತೆ ಏನು? ಸಾವಿರದ ಎಂಟುನೂರ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಪರಿಸರ ವಿಜ್ಞಾನ ಪ್ರಶ್ನೆಗಳಿದಾವೆ ಚಾಪ್ಟರ್ ವೈಸ್. ಅಂದ್ರೆ ಈಗ ಪಕ್ಕೆ ಮೀನ್ಸ್ ಘಟಕವಾರು ಮೊದಲು ಏನ್ ಬರುತ್ತೆ, ಈಗಾಗಲೇ ಕೇಳಿರುವ ಈಗಾಗಲೇ ಕೇಳಿರುವ ಪ್ರಶ್ನೆಗಳು ಬರ್ತವೆ. ಜೊತೆಗೆ ಅದೇ ಘಟಕಕ್ಕೆ ಮಾಡೋ ಕ್ವಶನ್ಸ್ ಸಹ ಇದಾವೆ. ಜೊತೆಗೆ ಪ್ರಚಲಿತ ಪರಿಸರ ಪ್ರಚಲಿತ ಪರಿಸರ ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಹಾಕಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ವಿಶೇಷತೆ ಏನು, ಈಗಾಗಲೇ ಕೇಳಿರೋ ಪ್ರಶ್ನೆಗಳು ತೊಂಬತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ, ಜೊತೆಗೆ ಎನ್ ಸಿ ಆರ್ ಟಿ ಆಧಾರಿತ, U P S C syllabus ಆಧಾರಿತ, ವಿವಿಧ ವೆಬ್ಸೈಟ್ಸ್ ಆಧಾರಿತ ಇಷ್ಟನ್ನ ರೆಫರ್ ಮಾಡಿ ಸುಮಾರು ಸಾವಿರದ ಎಂಟುನೂರ ಎಂಬತ್ತೆಂಟು ಪ್ರಶ್ನೆಗಳನ್ನ ಸಂಗ್ರಹ ಮಾಡಿ ಈ ಒಂದು ಪುಸ್ತಕವನ್ನ ರಿವೈಸ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಳ್ಳಿ ಮುಂದೆ ಇರ್ತಕ್ಕಂಥ ಎಕ್ಸಾಮ್ಗೆ. ಎಸ್, ಮತ್ತೊಂದು ಟಾಪಿಕ್, ಪ್ರಮುಖ ಜಲಮಾಲಿನ್ಯಕಾರಗಳು ಹಾಗೂ ಅವುಗಳ ಪರಿಣಾಮಗಳು, important water pollutants and effects. A ಭಾಗದಲ್ಲಿ ಮಾಲಿನ್ಯಕಾರಗಳು, ಪೊಲ್ಯೂಟೆಂಟ್ಸು, ಬಿ ಭಾಗ ಏನು ಪರಿಣಾಮ, ಎಫೆಕ್ಟ್ಸ್, ತೊಂದರೆಗಳು. ಉಪ್ಪಿನಂಶ, ಸಾಲ್ಟ್ ಕಂಟೆಂಟ್ ಏನ್ ತೊಂದರೆ ಆಗುತ್ತೆ? ಬಿ ಪಿ ಜಾಸ್ತಿ ಆಗುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಹೈಪರ್ ಥೈರಾಯ್ಡಿಸಮ್, ಹೈಪರ್ ಥೈರಾಯ್ಡಿಸಮ್ಗೆ ತುತ್ತಾಗ್ತೀವಿ, ಏರೋತ್ತಡ, ಬಿ ಪಿ, ರಕ್ತದ ಒತ್ತಡ ಹೆಚ್ಚಾಗುತ್ತೆ. ಮತ್ತು ನೋಡಿ, ಒಂದು ವೆರಿ ವೆರಿ ಇಂಪಾರ್ಟೆಂಟ್, ಪಾದರಸ, ಎಚ್ ಜಿ ಅಂತ ಕೊಟ್ಬಿಡ್ತಾರೆ. ಎಚ್ ಜಿ ಅಂದ್ರೇನು? ಮರ್ಕ್ಯೂರಿ ಅಂತ. ಏನ್ ರೋಗ, ಏನ್ ತೊಂದರೆ ಆಗುತ್ತೆ? ಮಿನಮಾಟ ರೋಗಕ್ಕೆ, ಮಿನಮಾಟ ರೋಗಕ್ಕೆ ತುತ್ತಾಗ್ತೀವಿ. ಮಿನಮಾಟ ರೋಗ, ಮಿನಮಾಟ ಕಾಯಿಲೆ. ಪಾದರಸ ಅಂತ ಬರ್ಬೋದು, ಮರ್ಕ್ಯೂರಿ ಅಂತ ಬರ್ಬೋದು, ಅಥವಾ ವೆರಿ ಸಿಂಪಲ್ ಏನೋ ಎಚ್ ಜಿ ಅಂತಲೂ ಬರುತ್ತೆ. ಕ್ಯಾಡ್ಮಿಯಂ ಸಿಂಬಲ್ ಏನೋ ಸಿ ಡಿ. ಯಾವ ರೋಗ ಬರುತ್ತೆ? ಇಠಾಯಿ ಇಠಾಯಿ ರೋಗಕ್ಕೆ ತುತ್ತಾಗ್ತೀವಿ. ಜೈವಿಕ ವಿಘಟನೀಯ ಸಾವಯವ ವಸ್ತುಗಳು ಅಂದ್ರೇನೋ ಗೊಬ್ಬರಗಳು ಅಂತ. ಅಂದ್ರೆ ನಾವು ಬೆಳೆಗಳಿಗೆ ಅತಿ ಹೆಚ್ಚು ಗೊಬ್ಬರಗಳನ್ನ ಬಳಕೆ ಮಾಡೋದ್ರಿಂದ ಆ ಗೊಬ್ಬರಗಳು ಮಳೆ ಬಂದಾಗ ಮಳೆಯ ನೀರಲ್ಲಿ ಕೊಚ್ಕೊಂಡು ಬಂದು ಏನಾಗ್ತವೆ, ಪಕ್ಕದಲ್ಲಿರ್ತಕ್ಕಂತಹ ಕೆರೆಗೋ ಬಾವಿಗೋ ಕಟ್ಟೆಗೋ ನದಿಗೋ ಬಂದು ಸೇರಿದಾಗ ಆ ಆ ಒಂದು ಒಟ್ಟಾರೆ ನಾವು ಬಳಸುವ ಎಲ್ಲ ಗೊಬ್ಬರ ಒಟ್ಟಾಗಿ ಎಲ್ಲ ರೀತಿಯ ರಾಸಾಯನಿಕ ಗೊಬ್ಬರಗಳ ಒಟ್ಟಾಗಿ ನಾವೇಂತೀವಿ ಜೈವಿಕ ವಿಘಟನೀಯ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಅಂತೀವಿ. ಆರ್ಗ್ಯಾನಿಕ್ ವಸ್ತುಗಳು ಯೂರಿಯಾ ಆಗಿರ್ಬೋದು ಅಥವಾ ಫಾಸ್ಫೇಟ್ ಆಗಿರ್ಬೋದು, ನೈಟ್ರೇಟ್ ಆಗಿರ್ಬೋದು ಇತ್ಯಾದಿ. ಏನ್ ತೊಂದರೆ ಆಗುತ್ತೆ? ಬಿ ಒ ಡಿ ಉಂಟಾಗುತ್ತೆ. ಬಿ ಒ ಡಿ ಅಂದ್ರೇನು? B means biological, O means oxygen, D means demand. Biological oxygen demand ಉಂಟಾಗುತ್ತೆ. Very very important. ಇಲ್ಲಿ ಪಾದರಸ very very important, cadmium very very important, ಮತ್ತೊಂದು ಜೈವಿಕ ವಿಘಟನೀಯ ಆರ್ಗ್ಯಾನಿಕ್ ವಸ್ತುಗಳು. ಈ ಮೂರು ಪಾಯಿಂಟು ವೆರಿ ವೆರಿ ಇಂಪಾರ್ಟೆಂಟ್, ಸ್ಪರ್ಧಾರ್ಥಿ ತಿಳ್ಕೊಳ್ಳೇಬೇಕು. ಮತ್ತೊಂದು ತಾಮ್ರ, ಕಾಪರ್, ಏನ್ ತೊಂದರೆ ಆಗುತ್ತೆ? ಸ್ನಾಯು ಸೆಳೆತ, ಆಯ್ತಾ? ಮತ್ತೊಂದು ಬಂದು ವೆರಿ ವೆರಿ ಇಂಪಾರ್ಟೆಂಟ್ ಫಾಸ್ಫೇಟ್ಗಳು ಮತ್ತು ನೈಟ್ರೇಟ್ಗಳು. ನೀರಿಗೆ ಫಾಸ್ಫೇಟ್ಗಳು ಮತ್ತು ನೈಟ್ರೇಟ್ಗಳು ಹೆಚ್ಚು ಸೇರ್ತಾ ಹೋದ್ರೆ ಏನ್ ತೊಂದರೆ ಆಗುತ್ತೆ? ಯೂಟ್ರೋಫಿಕೇಶನ್ ಆಗುತ್ತೆ, ಯೂಟ್ರೋಫಿಕೇಶನ್ ಆಗುತ್ತೆ, ಅತಿ ಪೌಷ್ಟಿಕರಣ ಉಂಟಾಗುತ್ತೆ. ಅಂದ್ರೇನು? ನೀರಲ್ಲಿ ಕರಗಿರುವ ಆಕ್ಸಿಜನ್ ಕಡಿಮೆ ಆಗುತ್ತೆ. ಕಡಿಮೆಯಾಗಿ ಅಲ್ಲಿ ವಾಸಿಸುವ ಜಲಚರ ಜೀವಿಗಳು ಅಂದ್ರೆ ಮೀನುಗಳು ಉಸಿರುಗಟ್ಟಿ ಸಾಯ್ತವೆ. ಒಟ್ಟಾರೇನು ಜಲರಾಶಿಯಲ್ಲಿ ಕರಗಿರುವ ಆಕ್ಸಿಜನ್ ರೆಡ್ಯೂಸ್ ಆಗುತ್ತೆ, ಕಡಿಮೆಯಾಗುತ್ತೆ. ಏನಂತೀವಿ? ಯೂಟ್ರೋಫಿಕರಣ ಅಂತೀವಿ, ಯೂಟ್ರೋಫಿಕೇಶನ್ ಅಂತೀವಿ, ಯೂಟ್ರೋಫಿಕೇಶನ್ ಅಂತೀವಿ. ಅತಿ ಪೌಷ್ಟಿಕರಣ ಅಂತಾರೆ. ಅದಕ್ಕೆ ಕಾರಣ ಯಾವ ಪೊಲ್ಯೂಟೆಂಟ್ಸು? ಫಾಸ್ಫೇಟ್ಗಳು ಮತ್ತು ನೈಟ್ರೇಟ್ಗಳು ನೀರಿಗೆ ಹೆಚ್ಚು ಸೇರ್ತಾ ಹೋದರೆ ಈ ತೊಂದರೆ ಉಂಟಾಗುತ್ತೆ. ಮತ್ತೊಂದು ಡಿ ಡಿ ಟಿ, ಇದು ಒಂದು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು, ನಾನ್ ಬಯೋಡಿಗ್ರೇಡಬಲ್ ಪೊಲ್ಯೂಟೆಂಟು. ಫುಲ್ ಫಾರ್ಮ್ ಏನು? ಡಿ ಫುಲ್ ಫಾರ್ಮ್ ಏನು? ಡೈಕ್ಲೋರೋ ಡೈಫಿನೈಲ್ ಟ್ರೈಕ್ಲೋರೋ ಈಥೇನ್. ಏನ್ ತೊಂದರೆ ಆಗುತ್ತೆ? ಜೈವಿಕ ಸಂವರ್ಧನೆ ಉಂಟಾಗುತ್ತೆ.
ಬಯೋ ಮ್ಯಾಗ್ನಿಫಿಕೇಶನ್ ಕ್ರಿಯೇಟ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಸ್ಪರ್ಧಾರ್ಥಿ ಈ ಪಾಯಿಂಟ್ ಸಹ ನೆನ್ಪಿಟ್ಕೋಬೇಕು, ಈ ಪಾಯಿಂಟ್ ಸಹ ಸ್ಪ ಕಂಪಲ್ಸರಿ ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ. ಮತ್ತೊಂದು ಫ್ಲೋರೈಡ್ಗಳು. ಫ್ಲೋರೈಡ್ಗಳು ಏನ್ ತೊಂದರೆ ಆಗುತ್ತೆ? ಯಾವ ರೋಗ ಬರುತ್ತೆ? ಫ್ಲೋರೋಸಿಸ್ ರೋಗಕ್ಕೆ ಫ್ಲೋರೋಸಿಸ್ ರೋಗಕ್ಕೆ ತುತ್ತಾಗ್ತೀವಿ. ಫ್ಲೋರೋಸಿಸ್ ಅಂದ್ರೆ ನಮ್ಮ ಹಲ್ಲುಗಳು ಹಳದಿ ಬಣ್ಣಕ್ಕೆ ಟರ್ನ್ ಆಗ್ತವೆ, ಹಲ್ಲುಗಳ ಮೇಲೆ ಕಂದು ಬಣ್ಣದ ಬಗ್ಗೆ ಪ್ಯಾಚಸ್ ಕ್ರಿಯೇಟ್ ಆಗುತ್ತೆ. ಒಟ್ಟಾರೆ ಈ ರೋಗ ಬರುವುದು ಈ ರೋಗ ಬರುವುದು ನಮ್ಮ ದೇಹದ ಮೂಳೆ ಮತ್ತು ಹಲ್ಲುಗಳಿಗೆ. ಮತ್ತೊಂದು ಸಲ್ಫೈಡ್ ಏನ್ ತೊಂದರೆ ಆಗುತ್ತೆ? ವಾಂತಿ ಆಗುತ್ತೆ, ವಾಕರಿಕೆ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ. ಮ್ಯಾಂಗನೀಸ್ ಏನ್ ತೊಂದರೆ ಉಂಟಾಗ್ತಕ್ಕಂಥ ತೊಂದರೆ ಏನು? ಮ್ಯಾಂಗನೀಸಿಂದ ಪಾರ್ಕಿನ್ಸನ್ ರೋಗ ಬರುತ್ತೆ, ಪಾರ್ಕಿನ್ಸನ್ ಕಾಯಿಲೆಗೆ ತುತ್ತಾಗ್ತೀವಿ. ಅಂದ್ರೆ ನಮ್ಮ ದೇಹದ ವಿವಿಧ ಭಾಗಗಳು ಏನಾಗ್ತವೆ? ಶೇಕ್ ಆಗ್ತವೆ. ಇದಕ್ಕೆ ನಾವು ನಡುಕು ರೋಗ ಅಂತೀವಿ. ಈ ರೋಗ ಬರುವುದು ಮೆದುಳಿಗೆ. ಯಾರಿಗೆ ಜಾಸ್ತಿ? ಬಾಕ್ಸರ್ಗಳಿಗೆ. ಬಾಕ್ಸರ್ಗಳಿಗೆ ಈ ರೋಗ ಅತಿ ಹೆಚ್ಚು ಬರುತ್ತೆ. ಮತ್ತೊಂದು arsenic, very very important symbol ಏನು? A S. ಚರ್ಮಕ್ಕೆ ಹಾನಿ ಉಂಟಾಗುತ್ತೆ, ರಕ್ತ ಪರಿಚಲನೆ ಕುಂಠಿತ ಆಗುತ್ತೆ, ಕ್ಯಾನ್ಸರ್ ಬರುತ್ತೆ, ಜೊತೆಗೆ ಕಪ್ಪು ಪಾದದ ರೋಗ ಬರುತ್ತೆ, ಬ್ಲಾಕ್ ಫುಟ್ ಡಿಸೀಸ್ ಬರುತ್ತೆ. ಮತ್ತೊಂದು very very important nitrate, symbol ಏನು? N O three minus. ದೇಹ ನೀಲಿಗಟ್ಟುವುದು, blue baby syndrome, blue baby syndrome ಉಂಟಾಗ ಓಕೆ ಉಂಟಾಗುತ್ತೆ. ನೀಲಿ ಮಗು ಬ್ಲೂ ಬೇಬಿ ಸಿಂಡ್ರೋಮ್ಗೆ ಕಾರಣ ಯಾವ ಕೆಮಿಕಲ್ಲು, ಯಾವ ಪೊಲ್ಯೂಟೆಂಟ್? ನೈಟ್ರೇಟ್ಗಳು. ಕ್ಲೋ ಮತ್ತೊಂದು ಕ್ಲೋರೈಡ್ ಏನ್ ತೊಂದರೆ ಆಗುತ್ತೆ? ರಕ್ತಹೀನತೆ, ಅನೀಮಿಯಾ. ಜಿಂಕ್ ಏನ್ ತೊಂದರೆ ಆಗುತ್ತೆ? ರಕ್ತಹೀನತೆ, ಅನೀಮಿಯಾ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಯಾವುದು? Arsenic very very important, nitrate very very important. ಮತ್ತೊಂದು chromium, this is very very important. Chromium ಏನ್ ತೊಂದರೆ ಆಗುತ್ತೆ? ಚರ್ಮದ ಅಲರ್ಜಿಗಳು, ಚರ್ಮದ ಕ್ಯಾನ್ಸರ್ ಬರುತ್ತೆ. ಯುರೇನಿಯಂ ಏನ್ ತೊಂದರೆ ಆಗುತ್ತೆ? ಕಿಡ್ನಿ ಫೇಲ್ಯೂರ್ ಆಗುತ್ತೆ, ವಿಫಲತೆ, ಮೂತ್ರಪಿಂಡದ ವಿಫಲತೆ ಆಗುತ್ತೆ ಯುರೇನಿಯಂ ಇಂದ. ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಬಂತು ಕಲುಷಿತ ನೀರು. ಏನ್ ತೊಂದರೆ ಆಗುತ್ತೆ? ಕಲುಷಿತ ನೀರಿಂದ ಜಾಂಡಿಸ್ ಬರುತ್ತೆ, ಕಾಲ್ರಾ ಬರುತ್ತೆ, ಕಾಲ್ರಾ ರೋಗಕ್ಕೆ ತುತ್ತಾಗ್ತೀವಿ, ಟೈಫಾಯ್ಡ್ ರೋಗಕ್ಕೆ ತುತ್ತಾಗ್ತೀವಿ. ತುಂಬಾ ಆಳಕ್ಕೆ ಕೊರೆದ ಬೋರ್ವೆಲ್ ನೀರನ್ನ ಯೂಸ್ ಮಾಡ್ತಾವ್ರೆ ಬರೋ ರೋಗ ಯಾವುದು? ಫ್ಲೋರೋಸಿಸ್. ತುಂಬಾ ಆಳಕ್ಕೆ ಕೊರೆದ ಬೋರ್ವೆಲ್ ನೀರಲ್ಲಿ ಫ್ಲೋರೈಡ್ ಅಥವಾ ಫ್ಲೋರಿನ್, ಫ್ಲೋರೈಡ್ ಅಥವಾ ಫ್ಲೋರಿನ್ ಜಾಸ್ತಿ ಇರ್ತದೆ. ಹಾಗೆ ಆ ಒಂದು ಫ್ಲೋರೈಡಿಂದ ಬರೋ ರೋಗ ಯಾವುದು? ಫ್ಲೂರೋಸಿಸ್ ರೋಗ ಬರುತ್ತೆ. ಫ್ಲೂರೋಸಿಸ್ ರೋಗಕ್ಕೆ ತುತ್ತಾಗ್ತೀವಿ. ಮತ್ತೊಂದು very very important, D D T ಮತ್ತು ಪಾದರಸ ಏನಾಗುತ್ತೆ? ಜೈವಿಕ ಸಂವರ್ಧನೆ ಆಗ್ತಾ ಇದೆ. ಬಯೋ ಮ್ಯಾಗ್ನಿಫಿಕೇಶನ್, ಬಯೋ ಮ್ಯಾಗ್ನಿಫಿಕೇಶನ್ ಆಗುತ್ತೆ. ಅಂದ್ರೇನು? ಪ್ರಸ್ತುತ D D T, D D T, ಪಾದರಸ ಇಂತಹ ಕೆಮಿಕಲ್ಸ್ ಏನಾಗ್ತಾ ಇದೆ? ಮೀನು ತಿನ್ನುವ ಮೀನು ತಿನ್ನುವ ಪಕ್ಷಿಗಳಲ್ಲಿ, ಹದ್ದುಗಳಲ್ಲಿ, ಜೊತೆಗೆ ದನ ಕರುಗಳಲ್ಲಿ, ತಾಯಿಯ ಎದೆ ಹಾಲಲ್ಲಿ ಇವುಗಳ ಪ್ರಮಾಣ ಏನಾಗ್ತದೆ? ಇವುಗಳ ಸಾರತೆ, ಇವುಗಳ ಕಾನ್ಸಂಟ್ರೇಷನ್ ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ. ಈ ಒಂದು ವಿದ್ಯಮಾನಕ್ಕೆ ನಾವೇಂತೀವಿ? ಡಿ ಡಿ ಟಿ, ಪಾದರಸ ಇಂತಹ ರಾಸಾಯನಿಕಗಳು ಆಹಾರ ಸರಪಳಿ ಫುಡ್ ಚೈನ್ ಮೂಲಕ ಸಾಗಿ ಅವುಗಳ ಕಾನ್ಸಂಟ್ರೇಷನ್, ಅವುಗಳ ಪ್ರಮಾಣ, ಅವುಗಳ ಸಾರತೆ ಹೆಚ್ಚಾದರೆ ಏನಂತೀವಿ? ಜೈವಿಕ ಸಂವರ್ಧನೆ ಅಂತೀವಿ, ಬಯೋ ಮ್ಯಾಗ್ನಿಫಿಕೇಶನ್ ಅಂತೀವಿ. ಕಾರಣ ಯಾವ ಕೆಮಿಕಲ್ಸು? ಮರ್ಕ್ಯೂರಿ, ಡಿ ಡಿ ಮತ್ತು ಪಾದರಸ. ಡಿ ಡಿ ಟಿ ಮತ್ತು ಪಾದರಸ ಏನ್ ತೊಂದರೆ ಆಗುತ್ತೆ? Bio magnification very very important. ಇಲ್ಲಿ ಸ್ಪರ್ಧಾರ್ಥಿ ಈ ಪಾಯಿಂಟ್ ಓದ್ಕೋಬೇಕು, ಈ ಪಾಯಿಂಟ್ ಸಹ ಕಂಪಲ್ಸರಿ ಓದ್ಕೋಬೇಕಾಗತ್ತೆ. ಓಕೆ ಸ್ನೇಹಿತರೆ, ಇಲ್ಲೊಂದು ಪುಸ್ತಕ ಕಾಣ್ತಾ ಇದೆ ನೋಡಿ, ಪಿ ಎಸ್ ಐ ಮತ್ತು P C and V A ಒಗಾಗಿ four G science and technology, P S I and P C and V A ಒಗಾಗಿ ಈ ಒಂದು ಪುಸ್ತಕ ಜಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕಲ್ಲಿ ರಿವೈಸ್ ಆಗಿ ಬಂದಿದೆ. ಮುಂದೆ ಇರತಕ್ಕಂತಹ ಪಿ ಎಸ್ ಐ ಪರೀಕ್ಷೆಗೆ ಹಾಗೆ ವಿ ಎ ಒ ಪರೀಕ್ಷೆಗೆ ಪುಸ್ತಕವನ್ನು ರೆಫರ್ ಮಾಡಿ, ಖಂಡಿತ ಯೂಸ್ ಆಗುತ್ತೆ. ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಚಲಿತ ವಿಜ್ಞಾನ ಪ್ರಚಲಿತ ವಿಜ್ಞಾನವನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.